ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವು ಇವತ್ತು ಬಟಾಟಿ ಬೋಂಡಾ ಮಾಡೀವ್ರಿ. ಬಟಾಟಿ ಬೋಂಡಾ ಅಂತೂ ಭಾರಿ ಬೆಸ್ಟ್ ಆಗ್ಯಾವ್ರಿ. ಹೆಂಗೆ ಮಾಡೋದು ಅನ್ನೋದು ಇಲ್ಲಿ ನೋಡ್ಕೊಂಬರೋಣ ಬರ್ರಿ. ಇಲ್ಲೇ ಐದು ಬಟಾಟಿ ತೊಗೊಂಡೀವಿ ನೋಡ್ರಿ. ಐದು ಬಟಾಟಿ ತೊಗೊಂಡ ಕುಕ್ಕರ್ಕ ಕುದಿ ಹಾಕಿವ್ರಿ ಅವನ್ನ. ನೋಡ್ರಿ, ಇಲ್ಲಿ ಕುಕ್ಕರ್ಕ ಕುದಿ ಹಾಕಿದ್ದಿಂದ ಇಲ್ಲೇ ಒಂದು ಕಡಾಂಗಿಗೆ ಹಿಟ್ಟು ಹಾಕಾಕತ್ತೀವಿ ನೋಡ್ರಿ. ಇದು ಪ್ಯೂರ್ ಕಡ್ಲಿ ಹಿಟ್ಟು ರೀ, ಇದ್ರೊಳಗೆ ಏನು ಮಿಕ್ಸ್ ಇಲ್ಲ. ಬಜ್ಜಿ ಅಂತೂ ಭಾರಿ ಬೆಸ್ಟ್ ಆಗ್ಯಾವ್ರಿ. ಈಗ ನೋಡ್ರಿ, ಇಲ್ಲಿ ಕೈಯಾಗ ತಿಕ್ಕಾಕತ್ತೀವ್ರಿ ಅಜ್ವಾನ್ರಿ ಇವು. ಈ ರೀತಿ ಒಂದು ಸ್ವಲ್ಪ ತಿಕ್ಕಿ ಹಾಕೋದ್ರಿಂದ ಘಮ ಭಾರಿ ಬೆಸ್ಟ್ ಬರ್ತೈತ್ರಿ ಅದು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದೀವಿ ರೀ. ಇಲ್ಲೇ ಅರ್ಶಿನ ಪುಡಿ ಹಾಕಿದೀವಿ ರೀ. ಇದು ಒಂದ ಚಿಟಿಕೆ ಅಷ್ಟ ಸೋಡಾ ಹಾಕಿದೀವಿ ರೀ. ಸೋಡಾ ಹಾಕಿದ್ದಿಂದ ಈ ರೀತಿ ಚಲೋತ್ತಾಗಿ ಮಿಕ್ಸ್ ಮಾಡ್ಬೇಕ್ರಿ. ಮಿಕ್ಸ್ ಮಾಡಿಂದ ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡ ಕಲಸ್ಬೇಕ್ರಿ ಅದನ್ನು. ಒಮ್ಮಿಗೆ ಭಾಳ ಹಾಕ್ಬಾರ್ದ್ರಿ, ಯಾಕಂದ್ರೆ ಬೋಂಡಾಕ ಹಿಟ್ಟ ಗಟ್ಟಿ ಬೇಕ್ರಿ. ಬಜ್ಜಿಗಿನ್ನ ಒಂದು ಸ್ವಲ್ಪ ತಿಳು ಆದ್ರೂ ನಡಿತೈತ್ರಿ. ಈಗ ನೋಡ್ರಿ, ಇಲ್ಲೇ ಸ್ವಲ್ಪ ಸ್ವಲ್ಪ ಹಾಕೊಂಡನ ನಾದ್ಬೇಕ್ರಿ. ಈ ರಾತಿ ಚಲೋ ತಂಗೆ ಹದ ಆಗ್ಬೇಕ್ರಿ. ನೋಡ್ರಿ, ಇಲ್ಲಿ ಆಗಿನ ಕೈ ಈಗಿನ ಕೈ ಇಲ್ಲಿ ಹೆಂಗೆ ತೋರ್ಸಾಕತ್ತೀವ್ರಿ ಇದನ್ನು. ಈ ಟೈಪ್ ಆಗ್ಬೇಕ್ರಿ ಇದು ಹಿಟ್ಟ. ಅದು ಗೊತ್ತಾಕತ್ರಿ ಹದ ಆಗೈತೆ ಅನ್ನೋದು. ಇಲ್ಲಿ ನೋಡ್ರಿ, ಅದು ಐದು ಬಟಾಟಿ ಸುಲಿದು ಇಟ್ಕೊಂಡಿವು. ಇಲ್ಲಿ ಉದ್ದಿನ ಬೇಳೆ ತೋರ್ಸಾಕತ್ತೀವಿ ನೋಡ್ರಿ. ಉದ್ದಿನ ಬೇಳೆ ಆದಿಂದ ಎರಡು ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಟಿವ್ರಿ ನಾವು. ಉಳ್ಳಾಗಡ್ಡಿ ಆದಿಂದ ಕೆಂಪು ಮೆಣಸಿನ್ಕಾಯಿ ಹಾಕಿವ್ರಿ ನಾವು ವಡಾಕ. ಮೆಣಸಿನ್ಕಾಯಿ ಆದಿಂದ ಇಲ್ಲಿ ಶುಂಠಿ ಜಜ್ಜಿ ಇಟ್ಕೊಂಡಿವ್ರಿ. ಶುಂಠಿ ಆದ ನಂತರ ಧನಿಯಾ ಪೌಡ್ರ್ ಐತ್ರಿ ಇದು ಒಂದು ಸ್ವಲ್ಪ. ಧನಿಯಾ ಪೌಡ್ರ್ ಆದಿಂದ ಇಲ್ಲಿ ಸಕ್ಕರೆ ಐತ್ರಿ ಅಟ. ಸಕ್ಕರೆ ಆದಿಂದ ಇದು ಗರಂ ಮಸಾಲ ಐತ್ರಿ. ಗರಂ ಮಸಾಲ ಆದಿಂದ ಇಲ್ಲಿ ಅರ್ಶಿನ ಪುಡಿ ತೊಗೊಂಡೀವ್ರಿ ಅಟ. ಅರ್ಶಿನ ಪುಡಿ ಆದ ನಂತರ ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಐತ್ರಿ. ಉಪ್ಪು ಆದಿಂದ ಇಲ್ಲಿ ಸಣ್ಣಂಗೆ ಕೊತ್ತಂಬರಿ ಕಟ್ ಮಾಡಿ ಇಟ್ಕೊಂಡಿವ್ರಿ. ಕೊತ್ತಂಬರಿ ಆದಿಂದ ಇಲ್ಲಿ ಗ್ಯಾಸ್ ಮೇಲೆ ಒಂದು ಕಡಾಂಗಿ ಇಟ್ಟು ಎಣ್ಣೆ ಹಾಕಾಕತ್ತೀವಿ ನೋಡ್ರಿ, ಬಟಾಟಿ ಬಾಜಿ ಮಾಡ್ಕೊಳಕ್ಕೆ ಅದನ್ನು. ನೋಡ್ರಿ, ಅಲ್ಲೇ ಸಾಸ್ಮಿ ಏನು ತೋರಿಸಿಲ್ರಿ, ಇಲ್ಲೇ ಡೈರೆಕ್ಟ್ ಎಣ್ಣೆಗೆ ಹಾಕಿದೀವಿ ನಾವು. ಸಾಸ್ಮಿ ಚಟಪಟ ಅಂದಿಂದ ಒಂದು ಸೈಡ ಉದ್ದಿನ ಬೇಳೆ ಹಾಕ್ಬೇಕ್ರಿ. ಉದ್ದಿನ ಬೇಳೆ ಆದಿಂದ ಇತ್ತಾಗ ಕಟ್ ಮಾಡಿ ಇಟ್ಟಂಥ ಮೆಣಸಿನ್ಕಾಯಿ ಸೇರಿಸ್ಬೇಕ್ರಿ. ಮೆಣಸಿನ್ಕಾಯಿ ಒಂದು ಸ್ವಲ್ಪ ತಿರುವಾಡ್ಬೇಕ್ರಿ ಅವತರ ನಾವು ಉದ್ದಿನ ಬೇಳೆ ಕುಡಿಸಿ ಅಂದ್ರೆ ಒಂದು ಸ್ವಲ್ಪ ಕಲರ್ ಚೇಂಜ್ ಆಗ್ಬೇಕ್ರಿ. ಆ ನಂತರ ಇದು ಜಜ್ಜಿ ಇಟ್ಟಂಥ ಶುಂಠಿ ತಂದು ಸೇರಿಸಿದ್ವಿ ನೋಡ್ರಿ. ಶುಂಠಿ ಆದಿಂದ ಕಟ್ ಮಾಡಿ ಇಟ್ಟಂಥ ಉಳ್ಳಾಗಡ್ಡಿ ಸೇರಿಸಿದ್ವಿ ರೀ. ಅಷ್ಟು ಕುಡಿಸಿ ಒಂದು ಹಸಿ ವಾಸನೆ ಹೋಗುವರೆಗೆ ಈ ರೀತಿ ಕರ್ಕೋಬೇಕ್ರಿ ಅದನ್ನು. ನೋಡ್ರಿ, ಇಲ್ಲೇ ತೋರ್ಸಾಕತ್ತೀವಿ. ಈಗ ನೋಡ್ರಿ, ಇಲ್ಲಿ ಅರ್ಶಿನ ಪುಡಿ ಹಾಕಿದೀವಿ ರೀ. ಅರ್ಶಿನ ಪುಡಿ ಆದ ನಂತರ ಇದು ಗರಂ ಮಸಾಲ ರೀ. ಗರಂ ಮಸಾಲ ಆದ ನಂತರ ಇಲ್ಲಿ ಧನಿಯಾ ಪೌಡ್ರ್ ಹಾಕಿದೀವಿ ರೀ. ಧನಿಯಾ ಪೌಡ್ರ್ ಆದಿಂದ ಇದು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದೀವಿ ರೀ. ನೋಡ್ರಿ, ಈಗ ಎಲ್ಲ ಸೇರಿ ಈ ರೀತಿ ತಿರುಗಾಡ್ಬೇಕ್ರಿ.
ತಿರುವೇಡಿದ್ದಿಂದ ಇಲ್ಲಿ ನೋಡ್ರಿ, ಕುದಿಸಿಟ್ಟಂಥ ಬಟಾಟಿ ಸೇರ್ಸಾಕತ್ತಿದೀವಿ ನೋಡ್ರಿ ಒಗ್ಗರ್ಣಿಗೆ. ಅದಾದ ನಂತರ ಇಲ್ಲಿ ಒಂದು ಸ್ವಲ್ಪ ಸಕ್ಕರೆ ಹಾಕಿದೀವಿ ರೀ. ನೋಡ್ರಿ ಇಲ್ಲಿ ಈ ರೀತಿ ಎಲ್ಲ ಕಡೆ ಮಿಕ್ಸ್ ಆಗ್ಬೇಕ್ರಿ ಅದು. ಇಷ್ಟು ತಿರುವೇಡಿದ್ದಿಂದ ನೋಡ್ರಿ ಈಗ ಕೊತ್ತಂಬರಿ ಕಟ್ ಮಾಡಿ ಇಟ್ಟಂಥ ಕೊತ್ತಂಬರಿ ಸೇರ್ಸಾತ್ತೀವಿ ರೀ. ಕೊತ್ತಂಬರಿ ಸೇರ್ಸಿದ್ದಿಂದ ಒಂದು ಸ್ವಲ್ಪ ತಿರುವಾಡ್ಬೇಕ್ರಿ ಅದನ್ನು. ಬಟಾಟಿ ಬೋಂಡ ಅಂತೂ ಭಾರಿ ಬೆಸ್ಟ್ ಆಗ್ಯಾವ್ರಿ. ನೋಡ್ರಿ ಇಲ್ಲೇ ಈ ರೀತಿ ಎಲ್ಲ ಹದ ಮಾಡ್ಕೋಬೇಕ್ರಿ ಅದನ್ನು. ಅಲ್ಲಿ ತಿರುವಾಡೋ ಮುಂದೆ ಒಂದು ಸ್ವಲ್ಪ ಬಟಾಟೆ ಹಂಗೆ ದೊಡ್ಡ ದೊಡ್ಡ ಕಣ್ಣಿದ್ರು ಈ ರೀತಿ ಇಲ್ಲೇ ಹದ ಆಕತ್ರಿ ಇದು. ಈ ರೀತಿ ತಿರುಗಾಡ್ಬೇಕ್ರಿ. ಇಲ್ಲಿ ನೋಡ್ರಿ ಈಗ ಉಂಡೆ ಮಾಡೋದು ತೋರ್ಸಾಕತ್ತೀವಿ ನೋಡ್ರಿ ಅವನ್ನ. ಅಷ್ಟು ಒಮ್ಮೆ ಮಾಡಿ ಇಟ್ಕೊಂಡಿವ್ರಿ ನಾವು. ಈ ರೀತಿ ಒಂದು ಪ್ಲೇಟ್ನ್ಯಾಗ ಅಷ್ಟು ಒಮ್ಮೆ ಮಾಡಿ ಇಟ್ಕೊಂಡು ಬೋಂಡ ಮಾಡೀವ್ರಿ. ಈಗಾಗಲೇ ಬಜ್ಜಿ ಎಲ್ಲ ಥರ ಬಜ್ಜಿ, ಗದಗ ಬೆಟಗೇರಿ ಬಜ್ಜಿನೂ ಮಾಡೀವ್ರಿ, ಬದ್ನಿಕಾಯಿ ಬಜ್ಜಿ ಮತ್ತು ಮೆಣಸಿನ್ಕಾಯಿ ಬಜ್ಜಿನೂ ಮಾಡೀವ್ರಿ, ಹಾಗಲಕಾಯಿ ಬಜ್ಜಿ ಮಾಡೀವ್ರಿ, ಬೀನ್ಸ್ ಬಜ್ಜಿ ಮಾಡಿದ್ವು. ಒಂದು ಮೂರ್ನಾಲ್ಕು ನಮೂನಿ ಬಜ್ಜಿ ಮಾಡೀವ್ರಿ ನಾವು. ಅಮ್ಮನ ಅಡುಗೆ ಚಾನಲ್ಗೆ ಹೋಗಿ ನೋಡಿ ಬರ್ರಿ. ಹಂಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನೋಡ್ರಿ ಈಗ ಇಲ್ಲೇ ಹಿಟ್ಟಂತೂ ಹದ ಆಗೈತ್ರಿ, ಕಲಿಸಿಟ್ಟದ ಹಿಟ್ಟ, ಕಡ್ಲಿ ಹಿಟ್ಟ. ನೋಡ್ರಿ ಈಗ ಒಂದೊಂದು ಉಂಡೆ ಹಿಟ್ನ್ಯಾಗ ಬಿಟ್ಟ ಈ ರೀತಿ ಹೊಳ್ಯಾಡಿಸ್ಬೇಕ್ರಿ. ಅದನ್ನ ಹೊಳ್ಯಾಡಿಸ್ಕೇಸಿಂದ ತಗೊಂಡು ಬಿಡ್ಬೇಕ್ರಿ ಎಣ್ಣೆಯಾಗ. ಎಣ್ಣೆ ಅಂತೂ ಕಾದೈತ್ರಿ. ಬಿಡಬೇಕಾದ್ರೆ ಉರಿ ಸ್ಲೋ ಮಾಡ್ಬೇಕ್ರಿ. ನೋಡ್ರಿ ಇಲ್ಲೇ ಈ ರೀತಿ ಅದು ಬಟಾಟಿಗೆ ಹಿಟ್ಟು ಹತ್ಕೋಬೇಕ್ರಿ. ಆ ಟೈಪ್ ಗಟ್ಟಿ ಇರ್ಬೇಕ್ರಿ, ಅಂದ್ರೆ ಬೋಂಡ ಭಾರಿ ಬೆಸ್ಟ್ ಆಕ್ಕವ್ರಿ. ಒಂದು ಇಟು ಸೋರ್ಯಾಡಂಗಿಲ್ಲ ಅದು. ಏನು ಹಿಟ್ಟು ಅಳ್ಕಾತಂದ್ರೆ ಒಂದು ಸ್ವಲ್ಪ ಇದಾಕತ್ರಿ ಅದು. ನೋಡ್ರಿ ಇಲ್ಲಿ ಡೈರೆಕ್ಟ್ ನಿಮಗೆಲ್ಲ ಬಿಡೋದ ತೋರ್ಸಾಕತ್ತೀವಿ ನೋಡ್ರಿ. ಈ ರೀತಿ ಆದ್ರನ ಬಟಾಟಿಗೆ ಹಿಟ್ಟೆಲ್ಲ ಹತ್ಕೋತೈತಿ ಮತ್ತು ಗುಂಡಕ್ಕೆ ಚಂದ ಅನಿಸ್ತಾವ್ರಿ ಇವು. ನೋಡ್ರಿ ಇಲ್ಲಿ ಈ ರೀತಿ ಹೊಳ್ಸ್ಯಾಡ್ಬೇಕ್ರಿ ಒಂದು ಸ್ವಲ್ಪ. ಅವು ವಡ ಬಿಡೋದು ಆದಿಂದ ಉರಿ ಜೋರು ಮಾಡ್ಬೇಕ್ರೇಟ. ನೋಡ್ರಿ ಈಗ ಇಲ್ಲೇ ಒಂದು ಸಲ ತೆಗ್ದೀವಿ ನೋಡ್ರಿ. ಈಗ ನೋಡ್ರಿ ಮತ್ತೆ ಎರಡನೇ ಸಲ ಬಿಡಾಕತ್ತಿದ್ವಿ. ಫಸ್ಟಿಗೆ ನೋಡ್ಬೇಕತ್ತೆ ಮೂರ ಬಿಟ್ಟಿದ್ದೀವಿ ರೀ. ಈಗ ನೋಡ್ರಿ ಈಗ ನಾಲ್ಕು ಬಿಡಾಕತ್ತಿದ್ವು. ಇದೇ ರೀತಿ ಅಷ್ಟು ಮಾಡಿಟ್ಕೊಂಡ ಹಿಂಗೆ ನಾಲ್ಕು ನಾಲ್ಕು ಹಾಕಿ ತೆಗ್ದಿದ್ದೀವಿ ರೀ. ಹೊಳ್ಳಂಗೆ ಭಾರಿ ಮಸ್ತ್ ಆಗ್ಯಾವ್ರಿ. ಬಾಯಾಗಂತೂ ತಿನ್ನಕ್ಕೆ ಭಾರಿ ಟೇಸ್ಟ್ ಆಗ್ಯಾವು.
ನೋಡ್ರಿ ಇಲ್ಲಿ ನೋಡ್ರಿ ಇಲ್ಲಿ ಎರಡನೇ ಸಲದ್ದು ತೆಗ್ದೀವ್ರಿ ಈಗ ನಾವು. ನೋಡ್ರಿ, ಪ್ಲೇಟಿಗೆ ತೆಗಿಯಾಕತ್ತೀವಿ ನೋಡ್ರಿ. ನೋಡ್ರಿ, ಈಗ ಇಲ್ಲಿ ಸಾಂಬಾರು ಇಟ್ಟಿವ್ರಿ, ಮತ್ತು ಮಜ್ಜಿಗೆ ಇಟ್ಟಿವ್ರಿ ಮೊಸರು ಕಡದ. ಅದಕ್ಕೆ ಒಂದು ಸ್ವಲ್ಪ ಉಳ್ಳಾಗಡ್ಡಿ, ಕೊತ್ತಂಬರಿ, ಉಪ್ಪು ಹಾಕಿ ನೋಡ್ರಿ ಇಲ್ಲೇ ಪ್ಲೇಟಿಗೆ ಎಲ್ಲ ಸರ್ವ್ ಮಾಡಾಕತ್ತೀವಿ. ಮಸ್ತ್ ಅಂತ್ರ ಮಸ್ತ್ ಆಗ್ಯಾವ್ರಿ ಬೋಂಡಾ. ನೋಡ್ರಿ, ಈಗ ಮಾಡೀವ್ರಿ ಬಜ್ಜಿ ಅಂತರೂ ಭಾರಿ ಬೆಸ್ಟ್ ಆಗ್ಯಾವ್ರಿ. ಇಲ್ಲಿ ನೋಡ್ರಿ, ಬಜ್ಜಿಗೆ ಏನೇನು ಬೇಕು ಅನ್ನೋದು ನೋಡ್ಕೊಂಬರ್ ಬರ್ರಿ ಇಲ್ಲಿ. ಇಲ್ಲಿ ನೋಡ್ರಿ, ಕಡ್ಲೆ ಹಿಟ್ಟು ತೊಗೊಂದೀವ್ರಿ ನಾವು. ಕಡ್ಲೆ ಹಿಟ್ಟು ಆದ ನಂತರ ಇವು ಬಜ್ಜಿ ದಪ್ಪ ಮೆಣಸಿನ್ಕಾಯಿ ಬಜ್ಜಿ ರೀ ಇವು, ಡೊಣ್ ಮೆಣಸಿನ್ಕಾಯಿ ಆತಾರಲ್ಲ ಅವ್ರಿ ಇವು. ಇಲ್ಲಿ ನೋಡ್ರಿ, ಅಜ್ವಾನ್ ತೊಗೊಂದೀವ್ರಿ. ಅಜ್ವಾನ್ ಆದ ನಂತರ ಇಲ್ಲಿ ರುಚಿಗೆ ತಕ್ಕಷ್ಟ ಉಪ್ಪು ತೊಗೊಂದೀವ್ರಿ. ಉಪ್ಪು ಆದಿಂದ ಕೊತ್ತಂಬರಿ ಕಟ್ ಮಾಡಿ ಇಟ್ಟಿವ್ರಿ ಒಂದು ಸ್ವಲ್ಪ. ಕೊತ್ತಂಬರಿ ಆದಿಂದ ಒಂದ ಚಿಟಿಕಿ ಸೋಡಾ ತೊಗೊಂದೀವ್ರಿ ನಾವು. ಈ ಸೋಡಾ ಆದಿಂದ ಇಲ್ಲೊಂದು ಸ್ವಲ್ಪ ಅರ್ಶಿನ ಪುಡಿ ತೊಗೊಂದೀವ್ರಿ. ಅರ್ಶಿನ ಪುಡಿ ಆದ ನಂತರ ಒಂದು ಸ್ವಲ್ಪ ಗರಂ ಮಸಾಲ ಆಯ್ತು ರೀ ಇದು. ಗರಂ ಮಸಾಲ ಆದ ನಂತರ ಇಲ್ಲಿ ಹಿಟ್ಟಿಗೆ ಎಲ್ಲ ಥರ ಸೇರ್ಸಾಕತ್ತೀವಿ ನೋಡ್ರಿ. ಈಗ ನೋಡ್ರಿ, ಇಲ್ಲಿ ಅಜ್ವಾನ್ ಹಾಕಿದ್ವಿ. ಅಜ್ವಾನ್ ಆದಿಂದ ರುಚಿಗೆ ತಕ್ಕಷ್ಟ ಉಪ್ಪು ಹಾಕಿದ್ವಿ. ಉಪ್ಪು ಆದಿಂದ ಗರಂ ಮಸಾಲ ಹಾಕಾಕತ್ತೀವಿ ರೀ. ಗರಂ ಮಸಾಲ ಆದ ನಂತರ ಇಲ್ಲಿ ಒಂದ ಚಿಟಿಕಿ ಸೋಡಾ ಹಾಕಾಕತ್ತೀವಿ ರೀ. ಸೋಡಾ ಆದ ನಂತರ ಇಲ್ಲಿ ಅರ್ಶಿನ ಪುಡಿ ಹಾಕಾಕತ್ತೀವಿ ರೀ. ಅರ್ಶಿನ ಪುಡಿ ಆದ ನಂತರ ಇಲ್ಲಿ ಸಣ್ಣಂಗೆ ಕಟ್ ಮಾಡಿಟ್ಟಂತ ಕೊತ್ತಂಬರಿ ಸೇರಿಸಿದೀವಿ ರೀ. ಈಗ ನೋಡ್ರಿ, ಇಲ್ಲಿ ಅಷ್ಟು ಎಲ್ಲ ಕೂಡಿಸಿ ಮಿಕ್ಸ್ ಮಾಡ್ಬೇಕ್ರಿ ಚಲೋ ತಂಗೆ. ಹಿಟ್ಟ ಕಲ್ಸೋದ್ರೊಳಗೆ ಭಾಳ ಇದೈತ್ರಿ. ಅಗ್ದಿ ಹೆಂಗೆ ಹದ ಸೀರೆ ಕಲಸ್ತೀವ್ರಲ್ಲ ಆ ಹಂಗೆ ಬಜ್ಜಿ ಮಸ್ತ್ ಆಕ್ಕವ್ರಿ. ಎಲ್ರ ಒಂದು ಸ್ವಲ್ಪ ಹಂಗಟ್ ಹಿಂಗಟ್ ಕಲಿಸಿ ಬಜ್ಜಿ ಬಿಡಾಕೈತ್ರ ಬಜ್ಜಿ ಅಂತರೂ ಚಲೋ ಆಗುದಿಲ್ರಿ ಅವು. ನೋಡ್ರಿ, ಈಗ ನಾವು ಇಲ್ಲೇ ಕಲಸೋದು ತೋರಿಸ್ತೀವ್ರಿ ನಿಮ್ಗೆ ಹೆಂಗೆ ಕಲಸ್ಬೇಕು ಅನ್ನೋದನ್ನು. ನೋಡ್ರಿ, ಇಲ್ಲೇ ಈ ರೀತಿ ಬಿಡ್ಲಾರ್ದ ಕಲಸ್ಬೇಕ್ರಿ. ನೋಡ್ರಿ, ಈಗ ನಾವು ಹೆಂಗೆ ಹೆಂಗೆ ಕಲಸ್ತೀವಿ ಹಂಗೆ ಹಿಟ್ಟಿನ ಕಲರ್ನ ಚೇಂಜ್ ಆಕತ್ರಿ ಅದು. ಆ ಟೈಪ್ ಅಷ್ಟು ಹಿಟ್ಟು ಕಲಸ್ಬೇಕ್ರಿ. ನೋಡ್ರಿ ಇಲ್ಲೇ ಇವು ಏನೈತಿ ಹಂಗ ಅಂತರೂ ಬಜ್ಜಿ ಬಿಡಬಾರ್ದ್ರಿ ಇವನ್ನ. ಯಾಕಂದ್ರೆ ಈ ರೀತಿ ಪಂಚರ್ ಮಾಡಿದಾಗನ ಬಜ್ಜಿ ಸಿಡಿಯಂಗಿಲ್ರಿ ಅವು, ಇಲ್ಲಾರ ಭಾಳ ಕೆಟ್ಟ ಸಿಡಿತಾವ್ರಿ. ಈ ರೀತಿ ಯಾವ್ಕಡ್ರೆ ಒಂದು ಹೊತ್ತಾಟಿ ಚಾಕುದ್ಲೆ ಒಂದು ಸ್ವಲ್ಪ ಇದನ್ನ ಮಾಡ್ಬೇಕ್ರಿ. ನೋಡ್ರಿ, ಈಗ ಇಲ್ಲಿ ಬಜ್ಜಿ ಮಾಡೋದು ನಾವು ತೋರ್ಸಾಕತ್ತೀವಿ. ಎಷ್ಟು ಮಸ್ತ್ ಆಗ್ಯಾವ ನೋಡ್ರಿ ಇವು ಗುಂಡಕ. ನೋಡ್ರಿ, ಈ ರೀತಿ ಹಿಟ್ಟು ಹದ ಇದ್ರ ಅವಕ್ಕೆ ಅಂಟ್ಕೋತೈತ್ರಿ ಮೆಣಸಿನ್ಕಾಯಿಗೆ. ಮತ್ತು ಹಿಟ್ಟು ಎಲ್ರ ಅಳಕಾದ್ರ ಒಟ್ಟ ಅಂಟ್ಕೋದಲ್ರಿ.
ನೋಡ್ರಿ ಇಲ್ಲೇ ತೋರ್ಸಾಕತ್ತೀವಿ. ಈ ರೀತಿ ಬಜ್ಜಿ ಮಾಡ್ಕೊಂಡ ಈಗ ಥಂಡಿ ದಿವ್ಸಿಗೆ ಸಾಯಂಕಾಲ ಮಕ್ಳು ಬರೋ ಟೈಮ್ಗೆ ಒಂದು ಮನುಷ್ಯಾಗ ಎಲ್ಲಾರ್ಗಿ ಟೀ ಮಾಡ್ಕೊಂಡು ಟೀ ಜೊತೆ ಇವನೊಂದೊಂದು ತಿಂದು ಟೀ ಕುಡಿದ್ರೆ ಭಾರಿ ಬೆಸ್ಟ್ ಆಕತ್ರಿ. ನೋಡ್ರಿ ಈಗ ಇಲ್ಲೇ ಮತ್ತೊಂದು ಸಲ ಬಿಡಾತದು. ಈಗಾಗಲೇ ಅಮ್ಮನ ಅಡುಗೆ ಚಾನಲ್ನ ವಿಡಿಯೋಗಳು ನೋಡಾಕತ್ತೀರಿ, ಮುಂದೂ ಇದೇ ರೀತಿ ನೋಡ್ಕೋತ ಹೋಗಿ ದಯವಿಟ್ಟು. ನೋಡ್ರಿ ಇಲ್ಲೇ ನಾವು ಪಾವು ಕೆ ಜಿ ತಂದಿದ್ದೀವಿ ರೀ ಇವನ್ನ. ಪಾವು ಕೆ ಜಿ ದೊಡ್ಡ ಮೆಣಸಿನ್ಕಾಯಿ ಇವೆಲ್ಲ ಮಾಡಿದೀವಿ ರೀ. ಇಲ್ಲಿ ನೋಡ್ರಿ ಈಗ ಬೇಂದಾವಿಲ್ಲ ಅನ್ನೋ ಹಂಗೆ ನಿಮ್ಗೆ ಕಟ್ ಮಾಡಿ ಸಹಿತ ತೋರಿಸ್ತೀವಿ ರೀ. ನೋಡ್ರಿ ಈಗ ಹಿಂಗೊಂದು ಸ್ವಲ್ಪ ಸೇವ್ ಹಾಕೋದ್ರಿ. ಸೇವ ಸಣ್ಣ ಉಳ್ಳಾಗಡ್ಡಿ ಕಟ್ ಮಾಡಿಟ್ಟಂತ ಉಳ್ಳಾಗಡ್ಡಿ ಟೊಮೆಟೊ ಸೇರ್ಸೋದ್ರಿ. ಒಂದು ಈಟ್ ಮಸಾಲೆ ಒಂದಿಟ ಉಪ್ಪ ಉದುರಿಸ್ಕೊಂಡು ಈ ರೀತಿ ಕಡ್ಕೊಂಡು ತಿಂದ್ರೆ ಭಾರಿ ಬೆಸ್ಟ್ ಹತ್ತಾವ್ರಿ. ನೋಡ್ರಿ ಈಗ ನಾವು ಮಾಡುವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೀನಿ ರೀ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಅಮ್ಮನ ಅಡುಗೆ ಚಾನಲ್ಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.